ಅಪರೂಪದ ಮತ್ತು ಮಾರಣಾಂತಿಕ ಕಾಯಿಲೆಯಿಂದಾಗಿ ಜೀವನ್ಮರಣ ಹೋರಾಟ ನಡೆಸಿರುವ ಏಳು ವರ್ಷದ ಮಗಳ ತಾಯಿಗೆ ದಾನಿಗಳ ಸಹಾಯ ಹಸ್ತ ಬೇಕಿದೆ.
ಮೈಸೂರ್ ಸ್ಯಾಂಡಲ್ ಸಾಬೂನು ಪ್ರಕೃತಿಯಷ್ಟೇ ತಾಜಾ ಮತ್ತು ಪರಿಶುದ್ಧ.
ಸಾಲು ಸಾಲು ಸವಾಲುಗಳನ್ನು ಎದುರಿಸಿದ ಜೀವ ಈಗ ಅಸಹಾಯಕ ಸ್ಥಿತಿಯಲ್ಲಿ ಹಾಸಿಗೆ ಮೇಲೆ ಮಲಗುವಂತಾಗಿದೆ. ಬೆಂಗಳೂರು ನಿವಾಸಿ ವಿನಯ್ ಎಂಬುವರ ಪತ್ನಿ ಬಾಮಾ ಅವರನ್ನ ಪ್ರಸ್ತುತ ಬೆಂಗಳೂರಿನ ಸೈಂಟ್ ಜಾನ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅವರಿಗೆ ಸಿಸ್ಟಮಿಕ್ ಲೂಪಸ್ ಎರಿಥೆಮಾಟೋಸಸ್ ಅಂದರೆ ಎಸ್ಎಲ್ಇ ಮತ್ತು ಮೂಳೆ ಮಜ್ಜೆಯ ವೈಫಲ್ಯ ಇರುವುದು ಪತ್ತೆಯಾಗಿದೆ. ಇದು ಈಗ ಅಪ್ಲಾಸ್ಟಿಕ್ ಅನೀಮಿಯಾಕ್ಕೆ ಮುಂದುವರೆದಿದೆ. ವೈದ್ಯರು ಮೂಳೆ ಮಜ್ಜೆಯ ಕಸಿ ಮತ್ತು ಎಟಿಜಿ ಚಿಕಿತ್ಸೆಯನ್ನ ಸೂಚಿಸಿದ್ದಾರೆ. ಅವರು ಬದುಕುಳಿಯುವ ಏಕೈಕ ಭರವಸೆ ಇದಾಗಿದೆ. ದುರದೃಷ್ಟವಶಾತ್ ಬಾಮಾ ಅವರಿಗೆ ಯಾವುದೇ ವೈದ್ಯಕೀಯ ವಿಮಾ ರಕ್ಷಣೆ ಇಲ್ಲದಾಗಿದೆ. ಈಗಾಗಲೇ ನಮ್ಮ ಸ್ವಂತ ಉಳಿತಾಯದಿಂದ ಪತಿ ವಿನಯ್ ಇಪ್ಪತ್ಮೂರು ಲಕ್ಷಗಳನ್ನು ಖರ್ಚು ಮಾಡಿ ಭಾಮಾಗೆ ಚಿಕಿತ್ಸೆ ಕೊಡಿಸಿದ್ದಾರೆ. ಕಸಿ ಮತ್ತು ನಂತರದ ಆರೈಕೆಗೆ ಇನ್ನೂ ಮೂವತ್ತೈದು ಲಕ್ಷ ರೂಪಾಯಿ ಅಗತ್ಯವಿದೆ. ಹೀಗಾಗಿ ಸಹೃದಯಿಗಳು ಹಾಗೂ ದಾನಿಗಳನ್ನ ಧನ ಸಹಾಯಕ್ಕಾಗಿ ವಿನಯ್ ದಂಪತಿ ಬೇಡಿಕೊಂಡಿದ್ದಾರೆ. ಬಾಮಾ ಕೇವಲ ಏಳು ವರ್ಷದವಳಿದ್ದಾಗ ತನ್ನ ಇಬ್ಬರು ಪೋಷಕರನ್ನ ಕಳೆದುಕೊಂಡ್ರು. ಜೀವನವು ಅವಳಿಗೆ ತುಂಬಾ ಮುಂಚೆಯೇ ಕ್ರೂರವಾಗಿತ್ತು. ಇದೀಗ ಅವರು ಸ್ವತಃ ತಾಯಿಯಾಗಿದ್ದಾಳೆ. ಆದರೆ ಆ ಏಳು ವರ್ಷದ ಕಂದಮ್ಮ ತನ್ನ ತಾಯಿ ಬಾಮಾ ಜೀವಕ್ಕಾಗಿ ಹೋರಾಡ್ತಿರೋದನ್ನ ನೋಡ್ತಿದೆ. ತಾಯಿ ಯಾವಾಗ ಮನೆಗೆ ಹಿಂತಿರುಗ್ತಾಳೆ ಅಂತ ಕಾಯ್ತಿದೆ. ಬಾಮಾ ಅವರಿಗೆ ತುರ್ತಾಗಿ ಅಗತ್ಯವಿರುವ ಚಿಕಿತ್ಸೆಯನ್ನು ನೀಡಲು ದಾನಿಗಳ ಸಹಾಯದ ಅವಶ್ಯಕತೆ ಇದೆ. ದಯವಿಟ್ಟು ಬಾಮಾಗೆ ಜೀವನದಲ್ಲಿ ಎರಡನೇ ಅವಕಾಶವನ್ನ ನೀಡಲು ನಮಗೆ ಸಹಾಯ ಮಾಡಿ ಎಂದು ಪತಿ ವಿನಯ್ PublicNext ಮೂಲಕ ಕೇಳಿಕೊಂಡಿದ್ದಾರೆ. ಸಹೃದಯಿ ದಾನಿಗಳು ಸಹಾಯ ಮಾಡಲು ಮುಂದೆ ಬರಬೇಕಾಗಿದೆ. ಸಹಾಯ ಮಾಡಬೇಕಾದವರು ಬ್ಯಾಂಕ್ ಖಾತೆ ವಿನಾಯಕ್ ಎನ್ಆರ್ ಎಸ್ಬಿಐ ತಿಂಡ್ಲು ಶಾಖೆ, ಉಳಿತಾಯ ಖಾತೆ ನಂಬರ್ ಮೂರು ಎಂಟು ಎರಡು ಎಂಟು ಎರಡು ಎಂಟು ಸೊನ್ನೆ ಆರು ನಾಲ್ಕು ಸೊನ್ನೆ ನಾಲ್ಕು, I F S C S B I N zero zero four one two zero eight ಅಥವಾ Google Pay number nine zero zero eight one eight double three five ನೈನ್ಗೆ ಹಣ ಹಾಕಿ ತಮ್ಮ ಕೈಲಾದ ಸಹಾಯ ಮಾಡಬೇಕಾಗಿದೆ.